ಸಿ ವೀಕೆಂಡ್ ಬಂದಾಗ ಒಂದು ಒಂದಷ್ಟು ಆಕ್ಟಿವಿಟೀಸ್ ಅಂತ ಆಗುತ್ತೆ. ಪಂಚಿಂಗ್ ಬ್ಯಾಗ್ ಇರ್ಬೋದು ಅಥವಾ ಗಾಜು ಒಡೆಯೋದಿರ್ಬೋದು, ನಮ್ಮ ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಒಂದು ರೀಸನ್ಸ್ ಹೇಳಬೇಕು, ಯಾಕೆ ಈ ವ್ಯಕ್ತಿ ನಿಮ್ಗೆ ಆಗಲ್ಲ, ಏನು ಚೇಂಜ್ ಮಾಡ್ಕೊಬೇಕು, ಅದು ಇದು ಅಂತ.
ಹ್ಮ್. ಹೌದು. ಹ್ಮ್.
ಆ ಆ್ಯಕ್ಟಿವಿಟಿಯಲ್ಲಿ ತಗೊಂಡು ಹಲವಾರು ಆಪಾದನೆಗಳನ್ನ ಹೊರಿಸ್ತಾರೆ.
ಹ್ಮ್.
ಮುಖ ನೋಡಿ ಊಟ ಹಾಕ್ತೀನಿ, ಅಥವಾ ಬೇರೆಯವ್ರು ನಾಮಿನೇಟ್ ಆದಾಗ ನಾನು I mean non nominate ಆಗಿ ಬೇರೆಯವ್ರು ಉಳ್ಕೊಂಡಾಗ ನಂಗೆ ಹೊಟ್ಟೆ ಉರಿ ಆಗುತ್ತೆ.
ಹ್ಮ್. ಹ್ಮ್.
ಆ ಥರ ಸುಮಾರು ನಾನು ಇಲ್ದೇ ಇರೋ ಆಪಾದನೆಗಳು. ಅದಕ್ಕೂ ನನಗೂ ತುಂಬ ಲೈಕ್ ಅದು ಯಾ ಅಜಗಜಾಂತರ ವ್ಯತ್ಯಾಸ ಇದೆ.
ಅಜಗಜಾಂತರ ಡಿಫರೆನ್ಸ್ ಇರುತ್ತೆ.
ನನಗೆ ಅವಾಗ ಎಮೋಷ್ನಲಿ ಡ್ರೈನ್ ಆಗಿಬಿಟ್ಟಿದ್ದೆ.
ಹ್ಮ್.
ಆ್ಯಂಡ್ ಕೆಲವೊಬ್ರಿಗೆ ಉತ್ತರಿಸ್ಬೇಕಿತ್ತು, ಶಿಶಿರ್ನ ಮಾತಾಡ್ಸೋಕ್ಕೆ ನಾನು ಪರ್ಮಿಷನ್ ಬೇಕು, ಅದು.
ಹ್ಮ್. ಹ್ಮ್.
So lot of silly things actually, ನಿಜಾನೇ ಇರಲ್ಲ.
hmm. ಹ್ಮ್. ಹ್ಮ್.
ಏನಾದರೂ ಓಕೆ, ನನಗೆ ಏನಾದರೂ ಇಂಪ್ರೂವ್ಮೆಂಟ್ ಮಾಡ್ಕೊಬೇಕು, ಏನಾದರೂ ನಾನು ಮಾಡಿರೋದನ್ನ ಹೇಳಿದ್ರೆ ಓಕೆ ಒಪ್ಕೊಳ್ಳೋಣ, ಇಲ್ಲದೆ ಇರೋದನ್ನೆಲ್ಲ ಹೇಳಿದ್ರೆ ಎಮೋಷ್ನಲಿ ಡ್ರೈನ್ ಆಗುತ್ತೆ, ನಂಗೆ ಅದು ತೊಗೊಳ್ಳೋಂಥ ಶಕ್ತಿ ಇಲ್ಲ.
ಹ್ಮ್.
ಸೊ ಆ ಟೈಮಲ್ಲಿ ನಾನು react ಆಗ್ತೀನಿ, ಒಬ್ರಿಗೆಲ್ಲ ಒಂದು ಇಬ್ಬರು ಮೂರು ಜನದ ಮೇಲೆ ನಾನು react ಆಗ್ತೀನಿ.
ಹ್ಮ್. ಹ್ಮ್.
ಆ್ಯಂಡ್ ಅದನ್ನು ಕ್ಲಾರಿಟಿ ಕೊಡ್ತೀನಿ ಹೋಗಿ, trivikramಗಾಗಲಿ ಭವ್ಯಗಾಗಲಿ ಹೋಗಿ ನಾನು ಕ್ಲಾರಿಟಿ ಕೊಡ್ತೀನಿ.
ಹ್ಮ್.
trivikram ಅವ್ರು ಹೇಳ್ತಾರೆ ನಾನು ಆಚೆ ಕಡೆ ನೋಡ್ದಂಗೆ ಇಲ್ಲ, I mean ಇಲ್ಲ, ಇಲ್ಲಿ ಇರೋಷ್ಟು ಸಾಫ್ಟ್ ಅಲ್ಲ ಅವ್ರು ಆಚೆ.
ಹ್ಮ್.
ಒಂಬತ್ತು ಹತ್ತು ವರ್ಷದಿಂದ ಇದ್ದೀನಿ, ನನ್ನ ಫ್ರೆಂಡ್ಸ್ ನೋಡಿದ್ದಾರೆ, ಫ್ಯಾನ್ಸ್ ನೋಡಿದ್ದಾರೆ ನಾನು ಯಾವ ರೀತಿ ಇರ್ತೀನಿ ಅಂತ.
ಹ್ಮ್.
ಆ್ಯಂಡ್ ಆ್ಯಂಡ್ trivikram ಅವ್ರನ್ನ ನಾನು ಎಲ್ಲೂ ನಾನು ಕುತ್ಕೊಂಡು ಮಾತಾಡ್ಸಿದ್ದು ಇಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಭೇಟಿ ಆಗಿದ್ದೀವಿ ಒಂದು ಎರಡು ಸಲ, ಒಂದು ಹಾಯ್ ಬಾಯ್ ಇರ್ಬೋದೇನೋ ಒಂದು ಎರಡು ಮೂರು ಸಲ, ಅದನ್ನ ಬಿಟ್ಟರೆ ಎಲ್ಲೂ ನಾವು ಕುತ್ಕೊಂಡು ಮಾತಾಡಿಲ್ಲ.
ಹ್ಮ್.
ಸೊ ನನ್ನ ನನ್ನ ವ್ಯಕ್ತಿತ್ವದ ಬಗ್ಗೆ ಅವ್ರು ಹೇಗೆ ಗೊತ್ತು ಅಂತ ನನಗೊಂದು ಕ್ವೆಶನ್ ಮಾರ್ಕ್ ಬಂತು. ಹೊರಗಡೆ ಎಲ್ಲಿ ಕುತ್ಕೊಂಡು ಮಾತಾಡಿದೀವಿ, ಎಲ್ಲಿ ಎಲ್ಲಿ ಹೆಂಗೆ ಗೊತ್ತು ಅವ್ರಿಗೆ ನಾನು ಅಂತ. So I had to give him some clarities. ಇಲ್ಲ ಈ ಥರ ಇಲ್ಲ, ನಾನು ಇರೋದೇ ಹೀಗೆ.
ಹ್ಮ್ ಹ್ಮ್. ಹ್ಮ್. Yes.
So ಯಾರಾದರೂ ಒಬ್ರು ಟ್ರಿಗರ್ ಮಾಡ್ತಾ ಇದ್ರೆ ಮಾತಾಡಲೇಬೇಕಾಗುತ್ತೆ.
ಹ್ಮ್.
ಅದೊಂದು incident. Plus I think Chaitra ಅವರೊಂದಷ್ಟು Changing ರೂಮಲ್ಲಿ ಒಂದಷ್ಟು ಮಾತುಕತೆನ ಆಡಿರ್ತಾರೆ.
ಹ್ಮ್.
I think that was also, ನಾನು ಸುಮ್ಮನೆ ಇರ್ತೀನಿ ಆ ವಾರ ಪೂರ್ತಿ ಸುಮ್ಮನಿದ್ದು ವೀಕೆಂಡಲ್ಲಿ ಆ ಮಾತನ್ನ ತೆಗಿತೀನಿ ಹೊರಗಡೆ. I think I didn't take a stand, ಮೊದಲೇ ಸ್ಟ್ಯಾಂಡ್ ತೊಗೊಬೇಕಿತ್ತು ಅಂತ ಅನಿಸ್ತು.
ಹ್ಮ್.
ಸೊ ಪ್ರಾಬಬ್ಲಿ ಈ ಎರಡು ಇನ್ಸಿಡೆಂಟ್.
ಅಂಡ್ ಒಂದು ನಾಮಿನೇಟ್ ಆಗೋದೇ one of the main task ಅಲ್ಲಿ. ಅಂಡ್ ಇಡೀ ವಾರ ನಮ್ಗೆ ವೋಟ್ ಹಾಕಿರ್ತಾರ, ನಾವು ಸೇವ್ ಹಾಕಿರ್ತೀವ ಅನ್ನೋದೇ ಒಂದು ಕ್ವೆಶನ್ ಮಾರ್ಕ್.
ಹೌದು ಹ್ಮ್
ಹೀಗಿರುವಾಗ ನೀವು ತುಂಬಾ ಚೆನ್ನಾಗಿ ಆಡಿನೂ ಕೂಡ ಎರಡು ಸರ್ತಿ ಡೈರೆಕ್ಟ್ ನಾಮಿನೇಷನ್ ಅಲ್ಲೇ ನೀವು ನಾಮಿನೇಷನ್ ಲಿಸ್ಟಿಗೆ ಬರೋದು. I mean definitely direct nominate ಆದಾಗ ಲೋ ಫೀಲ್ ಆಗೋದಿದ್ದೇ ಇರುತ್ತೆ.
ಹೌದು.
How was that overcoming that point?
I think direct nomination ನಾನು ಯಾವಾಗ ಎಲಿಮಿನೇಟ್ ಆಗ್ತೀನಿ ಆ ಒಂದು ವಾರ, ಪ್ಲಸ್ ಪ್ರೀವಿಯಸ್ ವಾರನೂ ಡೈರೆಕ್ಟ್ Nomination ಆಗಿರ್ತೀನಿ.
Hmm. Previous ಹ್ಮ್.
ಬಟ್ ಪ್ರೀವಿಯಸ್ ವಾರ ವೋಟಿಂಗ್ ಲೈನ್ಸ್ ಓಪನ್ ಆಗಿರಲ್ಲ, ಅದೆಲ್ಲ ನಮಗೆ ಗೊತ್ತಿರಲ್ಲ.
ಹ್ಮ್. ಗೊತ್ತಿರಲ್ಲ.
ಆದರೂ ಆ ಟೆನ್ಷನಲ್ಲೇ ಇರ್ತೀವಿ ನಾವು, ಟೆನ್ಷನ್ ಇರುತ್ತೆ.
<laughs> hmm.
But at that point of time ನಾನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ, to be honest.
Hmm.
Direct nominate ಆಗಿದ್ದೀನಿ ಅಂತ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಆದರೆ ಪ್ರೀವಿಯಸ್ ವಾರ ಏನಾಗಿರುತ್ತೆ, ಅದೇ ಎಲಿಮಿನೇಟ್ ಆಗಿರೋ ಪ್ರೀವಿಯಸ್ ವಾರ ಫಸ್ಟ್ ಡೈರೆಕ್ಟ್ ನಾಮಿನೇಷನ್ ಮಾಡ್ತಾರೆ ನನ್ನನ್ನು.
ಹ್ಮ್. ಹ್ಮ್.
ಇಡೀ ಅದು ಆಪೋಸಿಟ್ ತಂಡ ಸೇರಿಕೊಂಡು ಅದೇ ಸ್ಯಾಂಡ್ ಬೀಳುತ್ತಲ್ಲ, ಮರಳು ಬೀಳೋದು.
ಹ್ಮ್ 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 ಹ್ಮ್.
ಆ್ಯಂಡ್ ಅದಾದಮೇಲೆ ನಾವು ಒಂದು ಟಾಸ್ಕ್ನ ಗೆದ್ದು ನಮ್ಮಲ್ಲಿ ಒಬ್ರನ್ನ ಸೇವ್ ಮಾಡ್ಬೋದು ಅಂತ ಆಗುತ್ತೆ.
ಸೇವ್ ಮಾಡಿ. ಹ್ಮ್.
ಸೊ ನಮ್ಮ ತಂಡದಲ್ಲಿ ನಾಲ್ಕು ಜನ ನಾಮಿನೇಟ್ ಆಗಿರ್ತೀವಿ, ರಜತ್, ಹನುಮಂತು, ನಾನು, ಮೋಕ್ಷಿತ.
ಹ್ಮ್. ಹ್ಮ್.
ನಮ್ಮ ಇಡೀ ತಂಡ ಧನರಾಜು ಸೇರಿ ಐದು ಜನ ಇದ್ವಿ. ಎಲ್ಲರೂ ಸೇರಿ ಡಿಸೈಡ್ ಮಾಡಿದ್ದು ನನ್ನ ಸೇವ್ ಮಾಡಬೇಕು ಅಂತ.
ಹ್ಮ್.
ಯಾಕೆಂದರೆ ನಾನು ಎಲ್ಲ ಟಾಸ್ಕಲ್ಲೂ ಚೆನ್ನಾಗಿ ಪರ್ಫಾರ್ಮ್ ಮಾಡಿರ್ತೀನಿ ಆ ವಾರ, comparatively all to all the five people ಅಂತ.
ಹ್ಮ್. ಹ್ಮ್ ಹ್ಮ್. ಹೌದು.
ರಜತ್ ಅವರು ಟೀಮ್ ಕ್ಯಾಪ್ಟನ್ ಆಗಿ ಎಲ್ಲರನ್ನೂ ಕೇಳಿ ಡಿಸಿಷನ್ ತೊಗೊಳ್ತಾರೆ, ನನ್ನ ಸೇವ್ ಮಾಡಬೇಕು ಅಂತ ಆಗುತ್ತೆ.
ಹ್ಮ್.
ನನ್ನ ಸೇವ್ ಮಾಡ್ತಾರೆ.
ಹೌದು.
ಆ್ಯಂಡ್ ಮತ್ತೆ ಭವ್ಯ ಅವ್ರು ಕ್ಯಾಪ್ಟನ್ ಆಗ್ತಾರೆ.
<chuckles> ಹ್ಮ್.
ಕ್ಯಾಪ್ಟನ್ಸಿ ಟಾಸ್ಕ್ ನಾನು ಇರ್ತೀನಿ, ಇಷ್ಟರಲ್ಲಿ ಮಿಸ್ ಆಗುತ್ತೆ.
ಹ್ಮ್. ಮಿಸ್ ಆಯ್ತು. ಹೌದೌದು.
ಆ್ಯಂಡ್ ಭವ್ಯ ಅವ್ರು ಬರ್ತಾರೆ, ನನ್ನ ಡೈರೆಕ್ಟ್ ನಾಮಿನೇಟ್ ಮಾಡ್ತಾರೆ. ಸೊ ಹೆಂಗಾಯ್ತು ಅಂದರೆ ಒಂದು ಕಡೆ ಬಿರುಗಾಳಿ, ಅದಾದ್ಮೇಲೆ ಒನ್ ಅವರ್ ಆದಮೇಲೆ ಸನ್ಲೈಟು ಫುಲ್ಲು, ಅದಾದ್ಮೇಲೆ ಮಳೆ ಮತ್ತೆ.
<chuckles>
ಸೊ ಹಾಗಾಗುತ್ತೆ, ಚೇಂಜಿಂಗ್ ವೆದರ್ ಥರ ಆಗುತ್ತೆ.
ಯಾಹ್! ಹ್ಮ್. ಹ್ಮ್.